ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಛಲುವಾದಿ ಓಣಿ ಮುರಾಹರಿನಗರದ ಮಧ್ಯದ ರಸ್ತೆ ಸಿಸಿ ರೋಡ್ ಕಳಪೆ ಕಾಮಗಾರಿ. ಸಿಸಿ ರೋಡ್ ಕಳಪೆ ಕಾಮಗಾರಿ ತಡೆದು ನಗರದ ನಿವಾಸಿಗಳು. ಮೈನಾರಿಟಿ ಗ್ರಾಂಟ್ ಅಲ್ಪಸಂಖ್ಯಾತರ ಅನುದಾನದಲ್ಲಿ ನಡೆದ ಸಿಸಿ ರೋಡ್ ಕಾಮಗಾರಿ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವಾರ್ಡಿನ ಮಧ್ಯದ ರಸ್ತೆ ಸಿಸಿ ರೋಡ್ ಕಾಮಗಾರಿಯನ್ನು ಸ್ಥಳೀಯ ನಿವಾಸಿಗಳು ಕಳಪೆ ಕಾಮಗಾರಿ ಮಾಡುತ್ತಿದ್ದೀರಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರುವವರೆಗೂ ಕಾಮಗಾರಿ ಮುಂದುವರಿಸಬೇಡಿ ಎಂದು ತಡೆದು ನಿಲ್ಲಿಸಿದ್ದಾರೆ. ಮೈನಾರಿಟಿ ಗ್ರಾಂಟ್ ಅಲ್ಪಸಂಖ್ಯಾತರ ಅಡಿಯಲ್ಲಿ ಬಿಡುಗಡೆಯಾದ ಅನುದಾನದಲ್ಲಿ ನಡೆದ ಸಿಸಿ ರೋಡ್ ಕಾಮಗಾರಿ ಎಂದು ಮಾಹಿತಿ ತಿಳಿದಿದೆ. ವಾರ್ಡಿನ ಸದಸ್ಯರು ಗಮನಿಸಿ ಕಳಪೆಯಿಂದಾಗಿ ಸಿಸಿ ರಸ್ತೆ ಕಾಮಗಾರಿ ನಡೆಯುತ್ತಿರುವುದನ್ನು ಖಂಡಿಸಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ಕಳಪೆ ಕಾಮಗಾರಿ ಆಗದ ಹಾಗೆ ರಸ್ತೆ ನಿರ್ಮಾಣ ಮಾಡಬೇಕು ಎಂದು ಜನಪರ ಮಾತನಾಡಿದರು. ಈ ಸಂದರ್ಭದಲ್ಲಿ ವಾರ್ಡಿನ ನಿವಾಸಿಗಳಾದ ಎಂ ಖಾಜಾ, ರಾಘವೇಂದ್ರ ಹಾಗೂ ಇತರರು ಇದ್ದರು.
ರೀ. ಆದ ನಂತರ ಆರು ಇಂಚು ಹನ್ನೆರಡು ಇಂಚು ಡೀಪ್ ಅಂತ ಹೇಳಿ ಹೇಳಕತ್ತಾರ.
ಏನ್ ಕೆಲಸ ಮಾಡಕತ್ತೈತ್ರಿ ಯಜಮಾನ್ರಿ? ಏನ್ ಕೆಲಸ ಮಾಡಕತ್ತೈತಿ ಇದು?
ಕೆಲಸ ಏನ್ ನಡೀತೈತೆ?
ಇದು ರೋಡಿನ ಕೆಲಸ ನಡೆಯಕತ್ತೈತ್ರಿ.
ರೋಡ್ ಅಂದ್ರೆ ಏನ್ ಮಾಡಕತ್ತಾರ?
ಸಿಸಿ ರೋಡ್
ಸಿ ಸಿ ರೋಡ್ ಹಾಕಾಕತ್ತಾರ ಏನ್ರಿ. ಅದು ಒಂದು ಫೀಟ್ ಎಸ್ಟಿಮೇಟ್ ತಂದು ತೋರ್ಸೋಲ್ರು ಅವರು. ಒಂದ್ ಫೀಟ್ ಡೀಪ್ ಮಾಡ್ರಿ, ಕಂಕರ್ ಹಾಕ್ರಿ, ಮ್ಯಾಲೆ ಪೌಡರ್ ಹಾಕ್ರಿ ಅಂತ ಹೇಳಕತ್ತೀವಿ ನಾವು. ಬರೀ ಎರಡು ಇಂಚ್ ಕಂಕರ್ ಹಾಕ್ಕೊಂಡ್ ಬರಾಕತ್ತಾರ. ಈಗ ನಾವು ಓಣಿಯವ್ರು ಎಲ್ಲಾರು ಕಲ್ತು ಕೆಲಸ ನಿಂದಿರ್ಸಿದೀವಿ ನಾವು. ಈಗ ಮುಂದೆ ಕಾರ್ಯಕ್ರಮ ಏನ್ ಮಾಡೋದು ನೀವು ಮಾಡ್ಕೊಳ್ರಿ ಗೌರ್ಮೆಂಟ್ ಅವರು.
ಯಾವ ಏರಿಯಾ ಯಜಮಾನ್ರಿ ಇದು?
ಇದು ಏರಿಯಾ ಮುರಾರಿ ಕ್ಯಾಂಪ್ ಏರಿಯಾ ಅಂತಾರೆ. ಇದು ಇಪ್ಪತ್ತು ಮೂರನೇ ವಾರ್ಡು.
ಎಷ್ಟನೇ ವಾರ್ಡು? ಇಪ್ಪತ್ಮೂರನೇ ವಾರ್ಡ್, ರಾಜನಗರ.
ಹಾ,
ಕಾಪಿ ಕೇಳಿದ್ರೆ ಕೊಡ್ತಿಲ್ಲ.
ಗೊತ್ತಿಲ್ಲ
ಯಾರ್ರಿ ಕಾಂಟ್ರಾಕ್ಟರ್ ಯಾರು?
ಕಾಂಟ್ರಾಕ್ಟ್ ಯಾರೇನು ಗೊತ್ತಿಲ್ಲ. ಅವರು ಸೂಪರ್ವೈಸರ್ ಇದ್ದಾರೆ ಇಲ್ಲಿ, ಅವ್ರಿಗೆ ಹೇಳಿದ್ರೆ ಕಿವಿಗೆ ಹಚ್ಕೋವಲ್ರು ಅವರು.
ಹಾ ಹಾ
ಏನ್ ಹೇಳ್ತಾರೆ?
ಇಲ್ಲ ರೀ, ನಾವು ಆರು ಇಂಚ್ ಕಂಕರ್ ಹಾಕಾಕತ್ತೀವಿ ಅಂತ ಹೇಳಕತ್ತಾರ. ಅಲ್ಲಿ ಡೀಪ್ ತೋರಿಸಿದ್ರೆ ನಾವು ಒಂದ್ ಅಷ್ಟು ಸೈಕಲ್ ಮೋಟ್ರ್ ಹೋದ್ರೆ ಎರಡು ಇಂಚ್ ಇಳ್ಯಾಕತೈತಿ. ನಾವು ಕರೆದು ತೋರಿಸಿದ್ರೆ ಇದು ಸ್ವಲ್ಪ ಡೀಪ್ ಮಾಡಿಬಿಟ್ಟು ಒಳಗೆ ಕಂಕರ್ ಹಾಕ್ರಿ ಅಂತ ಹೇಳಕತ್ತೀವಿ.
ಏ ಅಣ್ಣ, ಏ ಅಣ್ಣ, ಸ್ವಲ್ಪ ತಡ್ರಿ ಅಣ್ಣ.
ಕಂಕರ್ ಹಾಕಕ್ ತಯಾರಿಲ್ಲ ಅವರು. ಹಂಗಾಗಿ ಸ್ವಲ್ಪ ಹೊತ್ತು ಸ್ವಲ್ಪ ಬಂದ್ಬಿಟ್ಟಾರ ಕಂಕರ್ ಹಾಕಿ ಅಂತ. ಈಗ ಎಲ್ಲಾರು ಓಣಿಯವ್ರ ಕಲ್ತು ಎಲ್ಲಾರು ಕಲ್ತು ನಾವು ನಿಂದಿರ್ಸಿದ್ವಿ.
ಅಂದ್ರೆ ಅರ್ಧಕ್ಕೆ ನಿಂದ್ರಿಸಿ ನೀವು ಕೇಳ್ತಾ ಇದ್ದೀರಾ, ಇದು ಹಿಂಗ್ ಹಾಕ್ಬೇಡ್ರಿ, ಸ್ವಲ್ಪ ಸರಿಯಾಗಿ ಹಾಕ್ರಿ ಅಂತ ಹೇಳಕತ್ತೀರಿ.
ಹಾ ಹಾ ನಿಮ್ ಎಸ್ಟಿ ಎಸ್ಟಿಮೇಟ್ ಪ್ರಕಾರ ಎಷ್ಟೈತೆ ಅಷ್ಟು ಮಾಡ್ರಿ ಅಂತ ಕೆಲಸ ಹೇಳಕತ್ತೀವಿ ನಾವು. ಇಲ್ಲಿ ಬೇಕಾದ್ರೆ ಬಂದು ಇಂಜಿನಿಯರ್ ಚೆಕ್ ಮಾಡ್ಲಿ. ಆರು ಇಂಚ್ ಇಲ್ಲ ಏನ್ರಿ, ಇರೋದು ಎರಡು ಇಂಚ್, ಎರಡು ಇಂಚ್ನಾಗ ಹಾಕ್ಕೊಂಡ್ ಬರಕತ್ತಾರ ಅವರು ಏನ್ರಿ. ಅದ್ರ ಸಲುವಾಗಿ ನಾವು ಓಣವ್ರು ಎಲ್ಲಾರು ಕಲ್ತು ಕೆಲಸ ನಿಂದಿರ್ಸಿವಿ ನಾವು.
ಆರು ಇಂಚಿದ ಎಸ್ಟಿಮೇಟ್ ಪ್ರಕಾರ ಯಾವ್ದು ಕೆಲಸ ಕಾಮಗಾರಿ ನಡೀತಾ ಇಲ್ಲ,
ನಡೀತಿಲ್ಲ.
ಎರಡು ಇಂಚ್ ಹಾಕ್ತಾರೆ, ನೀವು ನ್ಯಾಯ ಪ್ರಕಾರ ಹೊರಟಿದ್ದೀರಿ.
ಎಂ ಖಾಜಾ.
ನಗರದಲ್ಲಿ ಆ, ಸುಮಾರು ಎಪ್ಪತ್ತೈದು ಲಕ್ಷ ಹೆಚ್ಚದ ಕೆಲಸ ನಡೀತಾ ಇದೆ. ಆ, ಈಗೊಂದು ಎಂಟು ದಿವಸ ಆಯ್ತು, ಇದು ಸರಿಯಾಗಿ ಎಸ್ಟಿಮೇಷನ್ ಪ್ರಕಾರ ಕೆಲಸ ಆಗ್ತಾ ಇಲ್ಲ. ಇಲ್ಲಿದ್ದಂಥ ನಿವಾಸಿಗಳು ಅವರು ಅದನ್ನ ಮಾತಾಡಿದ್ರೆ ಅವ್ರ ಹತ್ರ ನಮ್ಮ ಹತ್ರ ಎಸ್ಟಿಮೇಟ್ ಇಲ್ಲ, ನಮ್ಮ ಇಂಜಿನಿಯರ್ ಹತ್ರ ಐತಿ, ನಮ್ಮ ಹತ್ರ ವಾಟ್ಸಪ್ಗೆ ಐತಿ, ಬೇಕಾದ್ರೆ ವಾಟ್ಸಪ್ಗೆ ಹಾಕ್ತಿವಿ ಹಂಗ ಹಿಂಗ ಅಂತಂದು ಕೆಲಸ ಆಲ್ರೆಡಿ ಚಾಲು ಮಾಡ್ಕೊಂಡಿದಾರ. ಇಲ್ಲಿ ಕರೆಕ್ಟಾಗಿ ಅಂದ್ರೆ ಆರು ಇಂಚು ಮರಂ ಬೀಳ್ಬೇಕು, ಆರು ಇಂಚು ವೈಟ್ ಮಿಕ್ಸ್ ಬೀಳ್ಬೇಕು, ಅದ್ರ ಮೇಲೆ ಕಂಕರ್ ಬೀಳ್ಬೇಕು. ಇಲ್ಲಿ ನೋಡ್ತಾ ಇದ್ರೆ ಒಂದು ಎರಡು ಇಂಚು ಕೂಡ ಹಾಕಿಲ್ಲ ಅವರು, ಇದ್ರ ಮೇಲೆನೆ ಕಂಕರ್ ಹಾಕೊಂಡ್ ಹೊಂಟಾರ. ಈಗ ನಾವು ಬಂದು ಕೇಳಿದ್ನಪ್ಪ ಅಂದ್ರೆ ನಮಗ್ ಗೊತ್ತಿಲ್ಲ, ನಿಮಗ್ ಗೊತ್ತಿಲ್ಲ, ನಮ್ಮ ಇಂಜಿನಿಯರ್ ಇಲ್ಲ, ಅದು ಇದು ಅಂತ ಅಂತಾರ. ಸಂಬಂಧಪಟ್ಟವ್ರಿಗೆ ಫೋನ್ ಮಾಡಿದ್ರೆ ನಾವು ಊರಲ್ಲಿಲ್ಲ, ನಾವು ನಾಳೆ ಬರ್ತೀವಿ, ನಾಡ್ದ ಬರ್ತೀವಿ ಅಂತ ಅಂತಿದಾರ. ಅದಕ್ಕೆ ಎಲ್ಲರೂ ಸೇರಿ ಅದನ್ನ ಕ್ವಶನ್ ಮಾಡಕ್ಕೆ ಇಲ್ಲಿ ನಿಂತಿದೀವಿ ನಾವು. ಈಗ ನಾವು ಬಂದಿದ್ದಕ್ಕೆ ಅವರು ಇನ್ನೊಂದ್ಸರಿ ನಾವು ಕೆಲಸ ಮಾಡ್ತೀವಿ, ಅರ್ತ್ ವರ್ಕ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ಅದನ್ನ ರೂಲರ್ ಹೊಡಿಸಿ ಸರಿಯಾಗಿ ಮಾಡ್ತೀವಿ ಅಂತ ಅಂತಿದಾರ. ಕೇಳದೆ ಹೋದ್ನಪ್ಪ ಅಂದ್ರೆ ಯಾವ ಕೆಲಸನೂ ಸರಿಯಾಗಿ ನಡೆಯಲ್ಲ. ಕೇಳಿದ್ನಪ್ಪ ಅಂದ್ರೆ ಈ ಟೈಪು ಇಲ್ಲಿದ್ದು ಬ್ಲೇಮ್ ಮಾಡ್ಕೊಂಡ್ ಕೊಡ್ತಾರ. ಆ, ಹಾಗಾಗಿ ನಾವು ಮೀಡಿಯಾ ಜೊತೆ ಮಾತಾಡ್ತಾ ಇದೀವಿ. ಇಲ್ಲಿ ಯಾವುದೇ ಕೆಲಸ ಆಗ್ಲಿ ಕರೆಕ್ಟ್ ಆಗಿ ಎಸ್ಟಿಮೇಷನ್ ಪ್ರಕಾರ ಆಗ್ಲಿ ಅನ್ನೋದು ನಮ್ಮ ಆಶಯ.
ಸಾರ್ವಜನಿಕರ ನೀವು ಈ ವಾರ್ಡಿನ ಸದಸ್ಯರು,
ಎಲ್ಲರ ಪರವಾಗಿ ನಾವು ಮಾತಾಡ್ತಾ ಇದ್ದೀವಿ. ಹಾ, ಈ ವಾರ್ಡಿನ ನಿವಾಸಿಯಾಗಿ ನಾನು ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ರಾಘವೇಂದ್ರ ಅಂತ.
ಈ ವಾರ್ಡಿನ ಸದಸ್ಯರು ಯಾರು?
ಆ, ಜುಬೇರ್.
ಈಗ ಜನರ ಪರವಾಗಿ ನಾವು ಏನಪ್ಪಾ ಅವ್ರು ಏನ್ ಹೇಳಕ್ ಕುಂತಾರ, ನೀಟಾಗಿ ಕೆಲಸ ಮಾಡ್ರಿ ಅಂತ ಹೇಳಕ್ ಕುಂತಾರ.
ಜನರ ಪರವಾಗಿ ನೀವು,
ಎಸ್ಟಿಮೇಟ್ ಪ್ರಕಾರ ಕೆಲಸ.
ಆಯ್ತು, ಎಸ್ಟಿಮೇಷನ್ ಪ್ರಕಾರ ನಮ್ದು ಪ್ರಶ್ನೆ ಏನಪ್ಪಾ ಅಂದ್ರೆ ಎಸ್ಟಿಮೇಷನ್ ಬಿಟ್ಟು ಯಾವ್ದೇ ತರದ್ದು ಕೆಲಸ ನಡೆಸಬಾರ್ದು ಏನ್ರಿ.
ಈಗ ಅಂದ್ರೆ ಜನಗಳ ಪರವಾಗಿ ನೀವು ಮಾತಾಡ್ತಾ ಇದ್ದೀರ.
ಈಗ ಅವ್ರು ಏನ್ ಹೇಳಕ್ ಕುಂತಾರ, ಒಳಗಡೆ ಪೈಪ್ ಲೈನ್ ಜಗ್ಗಿ ಇದಾವ, ಅದಕ್ಕಾಗಿ ಮಾಡೋದು ಬೇಡ, ಹಿಂಗೆ ತಕೊಂಬಿಡಮ್ಮ ಅಂತ ಹೇಳಿದ್ರು. ಈಗ ಬೇಡ, ಇನ್ನೊಂದ್ ಸ್ವಲ್ಪ ಅರ್ತ್ ವರ್ಕ್ ಮಾಡ್ಕೋಬೇಕು ಅನ್ನಕುಂತಾರ. ಏನಿಲ್ಲ, ಈಸಿ ಕೆಲಸ, ಇನ್ನೊಂದ್ ಸ್ವಲ್ಪ ಅರ್ತ್ ವರ್ಕ್ ಮಾಡ್ಕೊಂಡು ಮೆಟೀರಿಯಲ್ ಎಸ್ಟಿಮೇಷನ್ ಪ್ರಕಾರ ಹಾಕಂತ
ಮೊದಲು ಅರ್ತ್ ವರ್ಕ್ ಏನಿರುತ್ತೆ ಅದೆಲ್ಲ ಮಾಡ್ಕೋಬೇಕಲ್ಲ ಸರ್. ಅದ್ ಮಾಡ್ಕೊಂಡ್ ಮೇಗೆಲ್ಲ ಪರ್ಮನೆಂಟ್.
ಹಾಕಬೇಕು ಹಾಕಬೇಕು.
ಈಗ ಇದ ಈಗ ಒಂದ್ಸರಿ ಸಿ ಸಿ ರೋಡ್ ಆತಂದ್ರೆ ಅದು ಸಿಮೆಂಟ್ ಬಹಳ ಗಟ್ಟಿ, ಹೌದಾ?
ಹೌದೌದು ಹೌದೌದು ಹೌದೌದು
ಅದು ತಾಳಿಕೆ ಬರ್ಬೇಕು. ಆಗ್ಲೇ ಮುಗ್ಲಾಗ್ಲೇ ಮೇಲೆ ತೋಡಕಂತೂ ಬರಂಗಿಲ್ಲ.
ಅದೇ ಅದೇ ಈಗ ಈ ಕೆಲಸ ಅದಕ್ಕೆ ಸ್ಟಾಪ್ ಮಾಡಿಸಿ ಅರ್ತ್ ವರ್ಕ್ ಮಾಡ್ತಾರೆ ಅಂತ ಹೇಳಕತ್ತೀನಿ.
ಅದನ್ನೇ ಒಂದು ಹೇಳು.
ಅರ್ಥ ಏನಿಲ್ಲ, ಈಗ ಅರ್ತ್ ವರ್ಕ್ ಮಾಡ್ಕೊಂಡಿದ್ರು ಅವರು, ಸ್ವಲ್ಪ ಒಳಗಡೆ ಪೈಪ್ ಇದ್ದಿದ್ದಕ್ಕ ಸ್ವಲ್ಪ ಜಾಸ್ತಿ ಡೆಪ್ತ್ ಹೋಗಿಲ್ಲ. ಈಗ ಅದಕ್ಕ ಜನರು ಏನ್ ಹೇಳಕ್ ಕುಂತಾರ, ಸ್ವಲ್ಪ ಡೆಪ್ತ್ ತಗೊಂಡ್ಬಿಡ್ರಿ, ಸ್ವಲ್ಪ ರೋಡ್ಗಳು ಗಾಡಿ ಹೆವಿ ವೆಹಿಕಲ್ಸ್ ಅಡ್ಡಾಡ್ತಾವ ಅನ್ನೋ ವಿಚಾರಕ್ಕ ಕೆಲಸ ಸ್ಟಾಪ್ ಮಾಡಿ ಸ್ವಲ್ಪ ಅರ್ತ್ ವರ್ಕ್ ಜಾಸ್ತಿ ಮಾಡ್ರಿ ಅನ್ನೋ ವಿಚಾರಕ್ಕ ನಾಳೆಯಿಂದ ಕೆಲಸ ಸ್ಟಾರ್ಟ್ ಮಾಡ್ತಾ ಅಂತ ಹೇಳ್ಯಾರ ಅರ್ತ್ ವರ್ಕ್. ಇಷ್ಟೇ ನೋಡ್ರಿ, ಮತ್ತೇನಿಲ್ಲ. ಇದು ಮಾಡಿದ್ದೇನೈತಿ ನೋಡಮ್ಮ, ಈಗ ತಗ್ಸಮ್ಮ ಅಂದ್ರೆ ತಗ್ಸ್ಬಿಡಮ್ಮ, ಅದೇನು ಬಾಳ ಏನ್ ವಿಚಾರ ಅಲ್ಲ ಅದು.
ತಕ್ಷಣ ನಾನೆಲ್ಲ ಕೇಳೋದು ಜನರು, ಜನರಿಗೆ ಜನರು ಹೆಂಗ್ ಹೇಳ್ತಾರೋ ಅವ್ರು ನೀವು ಅವ್ರಿಗೆ ನೀವು ಸಮರ್ಥವಾಗಿ
ಅಲ್ಲಲ್ಲ ಜನರಿಗೆ ಅಲ್ಲಲ್ಲ, ನಾನು ನಾನು ಏನಪ್ಪಾ ಅಂತ ಹೇಳಿದ್ರೆ ಇನ್ನೊಬ್ರಿಗೆ ಎಪ್ಪ ನಾನು ಹೇಳಕ್ ರೆಡಿ ಇಲ್ಲ. ಮೆಟೀರಿಯಲ್ ಇನ್ ದುಡ್ಡು ಬೇಕಾ ಅವ್ರ ಕಾಂಟ್ರಾಕ್ಟರ್ ನಾನು ಕೊಡ್ತೀನಿ, ತಗಸ್ಬೇಕು ತಗಸ್ಬಿಡ್ತೀನಿ. ಏನು ಬಾಳ ಹೋಗೋದು, ಏನೋ ಒಂದ್ ಐವತ್ ಸಾವಿರ ರೂಪಾಯಿ ಹೋಗ್ಬೋದಾ?
ಅಂದ್ರೆ ಜನರ ಪರವಾಗಿ ಜನರು ಏನಂತಾರೋ ನೀವು ಅದಕ್ಕೆ ಬದ್ಧವಾಗಿರ್ತಾರೆ.
ಜನರ ಪರವಾಗಿ ಇರಮ್ಮ ಅಷ್ಟೇ, ಮತ್ತೇನಿಲ್ಲ. ಇದಕ್ಕಿಂತ ದೊಡ್ಡ ಕೆಲಸ ಇದಾವ ಈಗ, ಅವ್ರಿಗೂ ಕಾಂಟ್ರಾಕ್ಟರ್ ಗೊತ್ತಾಗತ್ತಾ ಹೆಂಗ್ ಮಾಡಬೇಕು ಹೆಂಗಿಲ್ಲ ಅಂತೇಳಿ. ನಾನು ಹೇಳಿನ ಅವ್ರಿಗೆ ಎಸ್ಟಿಮೇಷನ್ ತಗೊಂಡ್ ಕುಂತ್ಕೊಂಡ್ಬಿಡ್ರಿ, ಯಾರು ಬರ್ತಾರ ಅವ್ರಿಗೆ ತೋರ್ಸ್ರಿ, ಅವ್ರ ಮುಂದೆ ಕುಂದ್ರಸ್ ಕೆಲಸ ಮಾಡಿಸ್ರಿ ಅಂತ ಹೇಳಕುಂತೀವಿ. ಕಾರ್ತಿಕ್ ಲ್ಯಾಂಡ್ ಆರ್ಮಿದು ಇದು.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.